ಇನ್ನು ನೀವು A2Z ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನು ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯ ಅಪ್ಡೇಟ್ಗಳಿಗಾಗಿ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.
ಮೊಳಕಾಲ್ಮುರು ಪಟ್ಟಣದ ಸರ್ಕಾರಿ ಸಾರ್ವಜನಿಕ ಆಸ್ಪತ್ರೆಗೆ ಸಣ್ಣಪುಟ್ಟ ಕಾಯಿಲೆಗಳಿಗೂ ರೋಗಿಗಳು ತೆರಳುವುದನ್ನು ತಪ್ಪಿಸಲು ನಮ್ಮ ಕ್ಲಿನಿಕ್ ಆಸ್ಪತ್ರೆ ಆರಂಭಿಸಲಾಗುತ್ತಿದೆ ಎಂದು ಶಾಸಕ ಎನ್.ವೈ.ಗೋಪಾಲಕೃಷ್ಣ ತಿಳಿಸಿದರು. ಮೊಳಕಾಲ್ಮುರು ಪಟ್ಟಣದ ಭಾಗ್ಯಜ್ಯೋತಿ ನಗರದಲ್ಲಿ ಬುಧವಾರ ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯಿತಿ, ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ, ತಾಲೂಕು ಆಡಳಿತ, ತಾಲೂಕು ಪಂಚಾಯಿತಿ, ತಾಲೂಕು ಆರೋಗ್ಯಾಧಿಕಾರಿಗಳ ಕಚೇರಿಯಿಂದ ಏರ್ಪಡಿಸಿದ್ದ ನಮ್ಮ ಕ್ಲಿನಿಕ್ ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಮಾತನಾಡಿದರು. ವೈದ್ಯರುಗಳ ಜೊತೆ ಸ್ಥಳೀಯರು ಗೌರವದಿಂದ ವರ್ತಿಸಿ ತಮ್ಮ ರೋಗಗಳಿಗೆ ಸೂಕ್ತ ಚಿಕಿತ್ಸೆ ಪಡೆಯಬೇಕು. ಇಲ್ಲಿ ಗುಣಮುಖರಾಗದ ರೋಗಿಗಳು ವೈದ್ಯರು ಮಾರ್ಗದರ್ಶನದಂತೆ ಪಟ್ಟಣದ ಆಸ್ಪತ್ರೆಗೆ ತೆರಳಿ ಚಿಕಿತ್ಸೆ ಪಡೆಯಬೇಕಿದೆ. ಇಂದು ಆರಂಭವಾಗಿರುವ ಆಸ್ಪತ್ರೆಯಲ್ಲಿನ ನ್ಯೂನತೆಗಳನ್ನು ನನ್ನ ಗಮನಕ್ಕೆ ತಂದಲ್ಲಿ ಸರಿಪಡಿಸುತ್ತೇನೆ ಎಂದರು.
ಈ ಕಾರ್ಯಕ್ರಮ ನಮ್ಮಲ್ಲಿ ಚಿತ್ರದುರ್ಗ ಜಿಲ್ಲೆಯಲ್ಲಿ ಬಹಳ ಹಿಂದುಳಿದಿರ್ತಕ್ಕಂಥ ತಾಲೂಕಾಗಿರ್ತಕ್ಕಂಥ ಮೊಳಕಾಲ್ಮೂರು ಕೇಂದ್ರ ಬಿಂದುವಿನಲ್ಲಿ ನಮ್ಮ ಕ್ಲಿನಿಕ್ ಅನ್ನು ಇವತ್ತು ಸ್ಥಾಪನೆ ಮಾಡಿದ್ದಾರೆ. ಅದೇ ರೀತಿಯಲ್ಲಿ ಚಳ್ಳಕೆರೆ ತಾಲೂಕಿನಲ್ಲಿ ಬರ್ತಕ್ಕಂಥ, ನಮ್ಮ ಕ್ಷೇತ್ರ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ನಾಯಕನಹಟ್ಟಿ ಗ್ರಾಮಕ್ಕೂ ಕೂಡ ಅದನ್ನೊಂದು ಸ್ಯಾಂಕ್ಷನ್ ಮಾಡಿದ್ದಾರೆ. ಇನ್ನೂ ಅದು ಆದಷ್ಟು ಬೇಗನೆ ಅದು ಪ್ರಾರಂಭ ಆಗಬೇಕಾಗಿದೆ. ಎಲ್ಲದಕ್ಕಿಂತ ಹೆಚ್ಚಾಗಿ ನಮ್ಮ ಅದೃಷ್ಟ, ನಮ್ಮ ಡಿ ಎಚ್ ಆಗಿ ರೇಣು ಪ್ರಸಾದ್ ಅವರು ಬಂದರೆ ಬಹಳ ಒಳ್ಳೆಯವರು. ಯಾವುದೇ ಫೋನ್ ಮಾಡಿದ್ರು ಕೂಡ ಬಹಳ ಸೂಕ್ಷ್ಮತೆಯಿಂದ ಮಾತಾಡ್ತಕ್ಕಂಥ, ಆಮೇಲೆ ಅದಕ್ಕೆ ಸರಿಯಾದ ಉತ್ತರ ಕೊಡ್ತಕ್ಕಂಥ ಒಬ್ಬ ಅಧಿಕಾರಿ ಅಂತ ಹೇಳಿದ್ರೆ ತಪ್ಪಾಗಲ್ಲ. ರೀತಿಯಲ್ಲಿ ನಿಮ್ಮ ಕ್ಲಿನಿಕ್ ಅಂತೇಳಿ, ನಿಮ್ಮ ಕ್ಲಿನಿಕ್ ಅಂದ್ರೆ ನೀವು ಬಂದು ಎಲ್ಲ ಮಾತ್ರೆಗಳೆಲ್ಲ ತಗೊಂಡು ಹೋಗ್ರಿ ಅಂತಲ್ಲ, ಎಲ್ಲ ಸ್ಟೆಥೋಸ್ಕೋಪ್ಗಳು, ಬಿ ಪಿ ಆಪರೇಟ್ ಅಂತ ಮಾಡಕ್ಕೆ ಹೋಗ್ಬೇಡ. ಎಲ್ಲಿರೋ ಸಾಮಾನುಗಳು ಅಲ್ಲಿ ಇರಲಿ. ನೀವು ಬಂದು ಬಿ ಪಿ ತೋರಿಸ್ಕೊಳ್ಳಿ, ಶುಗರ್ ತೋರಿಸ್ಕೊಳ್ಳಿ. ಲೋಕಲ್ ಆಗಿರ್ತಕ್ಕಂಥ ಸಮಸ್ಯೆಗಳು, ಸಣ್ಣ ಪುಟ್ಟ ಮಕ್ಕಳಿಗೆ ಏನಾದರೂ ಅನಾನುಕೂಲ ಆಗಿದ್ರೆ ಇಲ್ಲಿ ಬಂದು ತೋರಿಸ್ಕೊಳ್ಳಿ. ದೊಡ್ಡ ಕಾಯಿಲೆಗಳು ಇಲ್ಲಿ ಆಗ್ತಕ್ಕಂಥ ಸಂದರ್ಭಗಳು ಆಗಲಿಲ್ಲ ಅಂತ ಹೇಳಿದ್ರೆ ಅಲ್ಲಿ ಹಾಸ್ಪಿಟ್ಲ್ ಇದೆ, ಸಮುದಾಯ ಭವನ ಹಾಸ್ಪಿಟ್ಲ್ ಇದೆ, ಅಲ್ಲಿ ಕಳಿಸ್ತಾರೆ. ಸಹಕಾರ ಕೊಟ್ಟು ಬರ್ತಕ್ಕಂಥ ಡಾಕ್ಟ್ರು ಕೂಡ ನೀವು ಗೌರವ ಸೂಚಿಸ್ಕೊಂಡು ನಿಮ್ಮ ಕಾಯಿಲೆ ಕಸಗಳು ಸರಿಯಾದ ರೀತಿಯಲ್ಲಿ ತೋರಿಸ್ಕೊಂಡು ಹೋಗ್ರಿ. ಯಾರು ಬೇಡ ಅಂತ ಹೇಳಲ್ಲ. ಮುಂದಿನ ದಿನಗಳಲ್ಲಿ ನೂರಕ್ಕೆ ನೂರಷ್ಟು ನಾವು ಫಲಿತಾಂಶ ಕೊಡೋಕ್ಕಾಗದಿದ್ರೆ ಎಷ್ಟು ಸಾಧ್ಯ ಅಷ್ಟು ಸಿಗ್ತಾ ಇರುತ್ತೆ. ಅಲ್ಲಿ ಕೊಟ್ಟಿರ್ತಕ್ಕಂಥದಕ್ಕೆ ನಾವು ಸಮಾಧಾನ ಪಟ್ಟು ನಮ್ಮ ಕೆಲಸ ಕಾರ್ಯಗಳನ್ನು ನಾವು ಮಾಡ್ಕೊಂಡು ಹೋಗ್ಬೇಕು ಅಂತ ಈ ಸಂದರ್ಭದಲ್ಲಿ ಕೇಳಿ.
ಡಿಎಚ್ಒ ಡಾಕ್ಟರ್ ರೇಣುಕಾ ಪ್ರಸಾದ್ ಮಾತನಾಡಿ, ಜಿಲ್ಲೆಯಲ್ಲಿ ಎರಡನೇ ಹಂತದಲ್ಲಿ ಮೊಳಕಾಲ್ಮೂರು, ನಾಯಕನಹಟ್ಟಿ, ಹೊಳಲ್ಕೆರೆ, ಹಿರಿಯೂರುಗಳಲ್ಲಿ ನಮ್ಮ ಕ್ಲಿನಿಕ್ ಆರಂಭಿಸಲಾಗುತ್ತಿದೆ. ಈ ಕ್ಲಿನಿಕ್ನಲ್ಲಿ ಹನ್ನೆರಡು ತರಹದ ರೋಗಗಳಿಗೆ ಚಿಕಿತ್ಸೆ ಕೊಡಲಾಗುತ್ತದೆ. ಸ್ಥಳೀಯರು ಈ ಯೋಜನೆಯನ್ನು ಸದ್ಬಳಕೆ ಮಾಡಿಕೊಳ್ಳಬೇಕು ಎಂದರು.
ಇಲ್ಲಿ ಸುಮಾರು ಹನ್ನೆರಡು ಆ, ಥರದ ಆ, ಸೇ- ಸೇವೆಗಳನ್ನ ನೀಡಲಾಗ್ತದೆ. ಎನ್ ಸಿ ಡಿ ಸಂಬಂಧಪಟ್ಟಂಗೆ, ನಾನ್ ಕಮ್ಯುನಿಕೇಬಲ್ ಡಿಸೀಸ್ ಸಂಬಂಧಪಟ್ಟಂಗೆ ಬಿ ಪಿ ಚೆಕ್ ಮಾಡುವಂಥದ್ದು, ಮತ್ತು ಡಯಾಬಿಟಿಸ್ಗೆ ರಕ್ತ ಪರೀಕ್ಷೆ ಮಾಡುವಂಥದ್ದು, ಆನಂತರ ಟಿ ಬಿ, ಇಂಥ ಎಲ್ಲ ರಾಷ್ಟ್ರೀಯ ಕಾರ್ಯಕ್ರಮಗಳು ಇಲ್ಲಿ ಆ, ನ- ನಡೆಸಲಾಗ್ತದೆ. ಆ, ಇದು ಈ ಒಂದು ಆಸ್ಪತ್ರೆಯಲ್ಲಿ ಒಬ್ಬರು ವೈದ್ಯಾಧಿಕಾರಿಗಳಿರ್ತಾರೆ, ಒಬ್ಬರು ಶುಶ್ರೂಷಕ ದಾಯಿ ಇರ್ತಾರೆ, ಒಬ್ಬರು ಪ್ರಯೋಗಶಾಲಾ ತಂತ್ರಜ್ಞರು ಇರ್ತಾರೆ ಮತ್ತು ಒಬ್ಬರು ಗ್ರೂಪ್ ಡಿ ಇರ್ತಾರೆ. ಇದು ಬೆಳಿಗ್ಗೆಯಿಂದ ಸಂಜೆವರೆಗೂ ಆ, ಕರ್ತವ್ಯ ನಿರ್ವಹಿಸುತ್ತೆ. ಅಂದರೆ ಈಗ ಹೆಚ್ಚಿನ ಆ, ಹೊರೆ ನಮ್ಮ ತಾಲೂಕು ಆಸ್ಪತ್ರೆಗಳಿಗೆ ಆಗೋದು ಇದರಿಂದ ಕಡಿಮೆ ಆಗ್ತದೆ ಮತ್ತು ಈ ಭಾಗದಲ್ಲಿ ಆ, ಇರುವಂಥ ನಾಗರಿಕರಿಗೆ ಅನುಕೂಲ ಆಗಲಿ ಅನ್ನೋ ಒಂದು ಸರ್ಕಾರದ ಒಂದು ಈ ಪರಿಕಲ್ಪನೆ ಇವತ್ತು ಇಲ್ಲಿ ಮೊಳಕಾಲ್ಮೂರು ಪಟ್ಟಣದಲ್ಲಿ ನೆರವೇರ್ತಾ ಇದೆ. ಇದರ ಸದುಪಯೋಗವನ್ನು ಎಲ್ಲ ನಮ್ಮ ಸಾರ್ವಜನಿಕರು ಈ ಒಂದು ಸಂದರ್ಭದಲ್ಲಿ ಆ, ಪಡ್ಕೊಳ್ಬೇಕು.
ನಾವು ಮನಗಾಣಬೇಕಾಗಿರೋದು ಕೋವಿಡ್ ಅಲ್ಲಿ ಯಾವ ರೀತಿ ನಾವು ಸರ್ಕಾರನ ಬೆನ್ನರಿಸಿ ಹೋದ್ವೋ, ಅದೇ ರೀತಿ ಪ್ರತಿದಿನವೂ ಸಹ ನಾವು ಸರ್ಕಾರದಿಂದ ಬರುವಂತಹ ಏನೇ ಸೌಲಭ್ಯ ಇದ್ರೂ ಒಂದು ನಂಬಿಕೆಯನ್ನ ತಗೊಂಡಾಗ ಖಂಡಿತ ಅದು ನಮಗೆ ಫಲನ ನಾವು ಅನುಭವಿಸ್ತೀವಿ. ಹಾಗಾಗಿ ನಿಮ್ಮೆಲ್ಲರ ಮಧ್ಯದಲ್ಲೇ ನಮ್ಮ ಕ್ಲಿನಿಕ್ ನಮ್ಮ ಸರ್ಕಾರದ ವತಿಯಿಂದ ತೆರೆದಿದ್ದೀವಿ ಅಂತಂದ್ರೆ, ಅದರಿಂದ ಹಲವಾರು ಏನೇನು ಯೋಜನೆಗಳು ಬರುತ್ತೆ ಅಂತ ಈಗಾಗಲೇ ಟಿ ಎಚ್ ಅವರು, ಡಿ ಎಚ್ ಸರ್ ಇಬ್ಬರು ತಿಳಿಸ್ಕೊಟ್ಟಿದ್ದಾರೆ. ಸೊ ಸರ್ಕಾರದಿಂದ ಏನೇನು ಯೋಜನೆ ಬರುತ್ತೆ ಅದನ್ನ ಅದನ್ನ ನೀವು ಪಡ್ಕೋಬೇಕಾಗಿರೋದು ನಿಮ್ಮ ಹಕ್ಕಾಗಿರುತ್ತೆ. ಹಾಗಾಗಿ ಆ ಸೌಲಭ್ಯಗಳನ್ನ ತಾವೆಲ್ಲರೂ ಪಡ್ಕೋಬೇಕು.
ಕಾರ್ಯಕ್ರಮದಲ್ಲಿ ತಹಶೀಲ್ದಾರ್ ಎಂವಿ ರೂಪಾ, ನೋಡಲ್ ಅಧಿಕಾರಿ ಡಾಕ್ಟರ್ ನಾಗರಾಜ್, ಡಾಕ್ಟರ್ ಅಭಿನವ್, ನಮ್ಮ ಕ್ಲಿನಿಕ್ ವೈದ್ಯೆ ಡಾಕ್ಟರ್ ಪದ್ಮಾವತಿ, ಪ್ರಭಾರ ಟಿಎಚ್ಒ ಡಾಕ್ಟರ್ ಮಧುಕುಮಾರ್ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು. ವರದಿಗಾರರು ರುದ್ರೇಶ್, A to Z news, Molakalmuru.
ಇನ್ನು ನೀವು A to Z ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನು ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯ ಅಪ್ಡೇಟ್ಗಳಿಗಾಗಿ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.